ಹಾಯ್, ನಾನು ನಿಮ್ಮ ಕಾವ್ಯ ರಘು. ನನ್ನ ಚಾನಲ್ಗೆ ಸ್ವಾಗತ. ಹೊಸ್ದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ನು ಬರುತ್ತೆ. ನಾನು ನಿನ್ನೆ ಅಂದರೆ ನಿನ್ನೆ ಕಳೆದ ವಿಡಿಯೋದಲ್ಲಿ ಏನು ಹಾಕಿದ್ದೆ, ಕುರಿ ಸಾಕಾಣಿಕೆ ಬಗ್ಗೆ ನಾನು ಹಾಕಿದ್ದೆ. ಇವತ್ತು ನಾನು ಅತಿ ಮುಖ್ಯವಾದ ಅಂಶ ಅಂದರೆ ಕುರಿಗಳಿಗೆ ಎಷ್ಟು ಆಹಾರನ ಕೊಡಬೇಕು, ಯಾವ ರೀತಿ ಆಹಾರನ ಕೊಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೇ ಯಾವ ಥರ ಎಷ್ಟು ಆಹಾರನ ಕೊಟ್ಟರೆ ಯಾವ ಥರ ಕುರಿಗಳು ದಪ್ಪ ಆಗ್ತವೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಹಾಗಿದ್ರೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ನಾವು ಕುರಿಗಳನ್ನ ಸಾಕಾಣಿಕೆ ಮಾಡ್ತೀವಿ ಅಂದರೆ ನಮಗೆ ಗೊತ್ತಿರಬೇಕಾಗಿರೋ ಅಂಶ, ನಾವು ಎಷ್ಟು ಆಹಾರನ ಕೊಡಬೇಕು. ಅತಿ ಮುಖ್ಯವಾಗಿ ಪಾತ್ರ ವಹಿಸೋದೇ ಆಹಾರ, ಆಹಾರ ಅಲ್ವಾ? ಹಾಗಾಗಿ ನಾವು ಒಂದು ಕುರಿಗೆ ಎಷ್ಟು ಆಹಾರನ ಕೊಡಬೇಕು. ಹೌದು, ತಿಂತವೆ ಅಂತ ಹೇಳಿ ನಾವು ಬೆಳಗಿನ ಸಂಜೆವರೆಗೂ ಹಾಕೋದಲ್ಲ, ಅದಕ್ಕೂ ಕೂಡ ನಾವು ಕೆಲವೊಂದೊಂದು ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದರೆ ಈಗ ಒಂದು ಕುರಿ ಎಷ್ಟು ತಿನ್ನುತ್ತೆ ಅಂದರೆ ಅದು ಕೆ ಜಿ ಮೇಲೆ ಡಿಪೆಂಡ್ ಮಾಡಬೇಕಾಗುತ್ತೆ. ಒಂದು ಕುರಿ ಈಗ ಒಂದು ಮೂವತ್ತು ಕೆ ಜಿ ಇದೆ ಅಂದರೆ ಅದರಲ್ಲಿ ಹತ್ತು ಪರ್ಸೆಂಟ್ನ ಮಾತ್ರ ನಾವು ಕುರಿಗಳಿಗೆ ಆಹಾರ ಹಾಕಬೇಕು. ಅಲ್ಲಿಗೆ ಮೂವತ್ತು ಕೆ ಜಿ ಇರುವಂತಹ ಕುರಿ ಹತ್ತು ಪರ್ಸೆಂಟ್ ಅಂದರೆ ಮೂರು ಕೆ ಜಿಯಷ್ಟು ಮಾತ್ರ ನಾವು ಆಹಾರನ ಕೊಡಬೇಕಾಗುತ್ತೆ. ಅದನ್ನು ನಾವು ಹೇಗೆ ಕೊಡಬೇಕು ಅಂತಂದರೆ, ಈ ಏಕದಳ ದ್ವಿದಳ ಎರಡನ್ನೂ ಕೂಡ ತಿನ್ನುತ್ತೆ ಕುರಿ. ಹೌದು, ಹಸಿರು ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಕುರಿ ಮೇ ಕುರಿ ಮತ್ತು ಆಡು ಎರಡು ಎಲ್ಲ ತರಹದ ಜಾತಿಯ ಆಹಾರವನ್ನು ತಿನ್ನುತ್ತವೆ. ಅದರಲ್ಲೂ ಹಸಿ ಆಹಾರ ಅಂದರೆ ತುಂಬಾ ಇಷ್ಟ. ಈ ಮೆಕ್ಕೆಜೋಳ ಈ ಥರ ಎಲ್ಲ ಹಸಿ ಹುಲ್ಲು ತಿಂದಾಗ ಸ್ವಲ್ಪ ಬೇದಿನೂ ಕೂಡ ಆಗ್ಬೋದು. ಬೇದಿ ಆದಾಗ ನಾವೇನು ಮಾಡಬೇಕಾಗುತ್ತೆ, ಒಣ ಹುಲ್ಲನ್ನ ಸ್ವಲ್ಪ ಹಾಕಿ ಒಣ ಪದಾರ್ಥದ್ದು ಏನಿರುತ್ತೆ ಅದನ್ನು ಕೊಟ್ಟು ನಾವು ಬೇದಿನ ಕಂಟ್ರೋಲ್ ಮಾಡ್ಬೋದು, ಮೆಡಿಸಿನ್ ಕೊಟ್ಟು ಕಂಟ್ರೋಲ್ ಮಾಡ್ಬೋದು. ಹೌದು, ನಾನು ಈಗ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ನಾವು ಮೂರು ಭಾಗ ಮಾಡ್ಕೊಬೇಕಾಗುತ್ತೆ. ಕುರಿಗಳನ್ನ ನಾವು ಸಾಕಾಣಿಕೆ ಮಾಡ್ತೀವಿ ಅಂದರೆ ಫುಡ್ ಹಾಕಲಿಕ್ಕೆ ಮೂರು ಭಾಗ ಮಾಡಬೇಕಾಗುತ್ತೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಅಂತ ಹೇಳಿ. ಬೆಳಗ್ಗೆ ಕರೆಕ್ಟಾಗಿ ಟೈಮ್ ಏನಪ್ಪ ಅಂದರೆ ಬೆಳಗ್ಗೆ ಎಂಟೂವರೆಯಿಂದ ಹನ್ನೊಂದುವರೆ ಲಾಸ್ಟ್ ಕುರಿಗಳಿಗೆ ಮೇವನ್ನ ಹಾಕಲಿಕ್ಕೆ. ಏಕದಳ ದ್ವಿದಳ ಯಾವುದಾದ್ರೂ ಕೂಡ ತಿನ್ನುತ್ತೆ ಕುರಿಗಳು, ಎಲ್ಲನೂ ಕೂಡ ಅರ್ಗಿಸ್ಕೊಳ್ಳುತ್ತೆ. ಹಾಗಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಗೆ ಒಂದು ಟೈಮ್ ಮಾಡಿಕೊಂಡ್ರೆ ನಾವು ಮತ್ತೆ ಹನ್ನೆರಡು ಗಂಟೆಯಿಂದ ಎರಡೂವರೆವರೆಗೂ ಒಂದು ಬ್ಯಾಚ್ನ ಮಾಡ್ಕೋಬೇಕಾಗುತ್ತೆ. ಮತ್ತು ಮೂರುವರೆಯಿಂದ ಆರು ಗಂಟೆ ಒಂದು ಬ್ಯಾಚು. ಈ ಮೂರು ಬ್ಯಾಚ್ ಟೈಪ್ ಮಾಡಿಕೊಂಡ್ರೆ ನಮಗೆ ರಿಸ್ಕ್ ಅನಿಸಲ್ಲ. ಆವಾಗ ಏನಾಗುತ್ತೆ, ಅವು ಮಲ್ಕೊಳ್ಳೋಷ್ಟು ಶಕ್ತಿನ ಹೊಂದಿರುತ್ತೆ, ಆವಾಗ ಅವು ಚೆನ್ನಾಗಿ ತಿನ್ನುತ್ತೆ. ಈಗ ನಾವು ಏನಪ್ಪ ಅಂದರೆ ಈ ಹಾಲು ತುಂಬಿರೋಂಥ ಜೋಳನ ತಂದು ಹೊಡೆದು ಹಾಕೋದ್ರಿಂದನೂ ಕೂಡ ಅವಕ್ಕೆ ಹಸಿ ಹುಲ್ಲು ಅನ್ನೋದು ಇಷ್ಟ ಆಗಿರೋದ್ರಿಂದ ಅದರಲ್ಲೂ ಕೂಡ ಫೈಬರ್ ಅಂಶ ಇರುತ್ತೆ, ವಿಟಮಿನ್ ಅಂಶ ಇರುತ್ತೆ. ಹಾಲು ತುಂಬಿರೋ ಜೋಳ ಅಂಥದ್ರಲ್ಲಿ ಅವು ಚೆನ್ನಾಗಿ ಇಷ್ಟಪಟ್ಟು ತಿಂತವೆ ತಿಂತವೆ.
ತಿಂದಾದಮೇಲೆ ಇನ್ನು ಬೇಲಿ ಮೆಂತ್ಯ ಅಂತ ಸಿಗುತ್ತೆ, ಕುದುರೆ ಮೆಂತ್ಯ ಅಂತ ಸಿಗುತ್ತೆ. ಅವು ಅದರಲ್ಲಿ ಕುದುರೆ ಮೆಂತ್ಯ ಮತ್ತು ಬೇಲಿ ಮೆಂತ್ಯದಲ್ಲಿ ಅತಿ ಹೆಚ್ಚಿನ ಫೈಬರ್ ಇರೋದ್ರಿಂದ ಕುರಿಗಳು ದಪ್ಪ ಆಗಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ನಾವು ಎಷ್ಟು ಬೇಲಿ ಮೆಂತ್ಯ ಮತ್ತು ಕುದುರೆ ಮೆಂತ್ಯನ ನಾವು ಕುರಿಗಳಿಗೆ ಕೊಡ್ತೀವಿ ಅಷ್ಟು ಅವು ದಪ್ಪ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕುದುರೆ ಮೆಂತ್ಯ ಬೇಲಿ ಮೆಂತ್ಯದ್ಗಿಂತನೂ ನಾವು ಯಾವಾಗ ಹಾಲು ತುಂಬಿರುವಂತಹ ಮಾತೆ ಜೋಳದ ಮಾತೆನ ತಂದು ಹಾಕ್ತೀವೋ ಆವಾಗ ಅವು ಇಷ್ಟಪಟ್ಟು ತಿಂತವೆ ಮತ್ತು ಅವು ಕೂಡ ಇನ್ನೂ ತುಂಬಾ ದಪ್ಪ ಆಗಲಿಕ್ಕೆ ಯೂಸ್ ಆಗುತ್ತೆ. ಯಾವಾಗ ಮರಿಗಳು ದಪ್ಪ ಆಗುತ್ತೋ ಆವಾಗ ನಮಗೇನೆ ತುಂಬ ಲಾಭ ಇದೆ. ಏನಪ್ಪ ಅಂತ ಅಂದರೆ ನಾವು ಆಹಾರನ ಕೊಡಬೇಕಾದ್ರೆ ಅವು ಆಹಾರನ ಕೊಟ್ಟರೆ ಸಾಕಲ್ಲ, ಅವಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ನಾವು ಎಷ್ಟು ಆಹಾರನ ಕೊಟ್ಟ ಮೇಲೆ ನಾವು ನೀರುಗಳನ್ನ ಇಟ್ಬಿಟ್ರೆ ಅವು ಬೇಕಾದ ಸಮಯದಲ್ಲಿ ಅವು ನೀರನ್ನ ಕುಡಿತವೆ. ಏನಪ್ಪ ಅಂದರೆ ಕುರಿಗಳೇ ಆಗಲಿ ಆಡುಗಳೇ ಆಗಲಿ ನಮಗೆ ಗೊತ್ತಿರಬೇಕು ಎಷ್ಟು ಪ್ರಮಾಣದಲ್ಲಿ ಆಹಾರವನ್ನು ತಿಂತವೆ ಅಂತ. ಈಗ ಮೂವತ್ತು ಕೆ ಜಿ ಇರೋಕ್ಕೆ ಹತ್ತು ಪರ್ಸೆಂಟ್ ಅಂದರೆ ಮೂರು ಕೆ ಜಿ. ಈಗ ಅರವತ್ತು ಕೆ ಜಿ ಇರೋ ಅಂಥವಕ್ಕೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಮಾಡ್ಕೊಳ್ಳಿ ಆರು ಕೆ ಜಿ. ಈ ಥರ ಪ್ರೆಗ್ನೆಂಟ್ ಕುರಿಗಳಿಗೆ ಮಾತ್ರ ಒಂದು ಇನ್ನೂರಿಂದ ಮುನ್ನೂರು ಗ್ರಾಮ್ ಜಾಸ್ತಿ ಮಾಡಬೇಕಾಗುತ್ತೆ ನಾವು ಫುಡ್ನಲ್ಲಿ. ಅದರ್ವೈಸ್ ನಾರ್ಮಲ್ ಕುರಿಗಳಿಗೆ ಅದರ ಕೆ ಜಿ ಮೇಲೆ ನಾವು ಫುಡ್ನ ಡಿಪೆಂಡ್ ಮಾಡಿದ್ರೆ ಅವು ಇನ್ನೂ ಬೆಳವಣಿಗೆ ಆಗಲಿಕ್ಕೆ ಮತ್ತು ಮಸಲ್ಸ್ ಎಲ್ಲ ದಪ್ಪ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ ವಿಡಿಯೋದಲ್ಲಿ ನಾನು ಹೇಳಿರೋ ಹಾಗೆ ಲಸಿಕೆ ಬಗ್ಗೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. Thank you so much. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಕೂಡ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
ವಿರಹಗಳೇ.